ನೋಡಿ, ragiambli ಹಿಂಗೆ ಮಡಿಕೆಲೇ ಕುಡಿಬೇಕು. ಮಡಿಕೆಲಿ ಕುಡಿದ್ರೇ ತುಂಬ ಚೆನ್ನಾಗಿರೋದದು. ನೀವು ಹೊರ್ಗಡೆ ಎಲ್ಲಾದರೂ ಮಾರ್ತಿರ್ತಾರಲ್ಲ, ಅವರು ನೋಡಿ ಮಡಿಕೆಲಿ ಕೊಡ್ತಾರೆ. ಪುಟ್ಟ ಪುಟ್ಟು ಮಡಿಕೆ ಇಟ್ಕೊಂಡಿರ್ತಾರೆ, ತುಂಬ ಚೆನ್ನಾಗಿರುತ್ತೆ. ಒಂದು ಸರಿ ಮಾಡಿ ಕುಡೀರಿ. ಆ ಜೀರಿಗೆ ಫ್ಲೇವರು, ಈರುಳ್ಳಿ ಎಲ್ಲ ಸಿಗುತ್ತಲ್ಲ, ತುಂಬ ಚೆನ್ನಾಗಿರುತ್ತೆ. ಇನ್ನು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ಇವಾಗ ragiambli ಹೇಗೆ ಮಾಡೋದು ಅಂತ ಫಟಾಫಟ್ ಅಂತ ನೋಡೋಣ ಬನ್ನಿ. ಇವಾಗ ಬೇಸಿಗೆಗಾಲಕ್ಕೆ ತುಂಬ ತಂಪು, ತುಂಬ ತಂಪು ಕೊಡೋದು ನಮ್ಗೆ ಯಾವುದು? ರಾಗಿ. ಮತ್ತು ಶಕ್ತಿ ಕೊಡುತ್ತೆ ನಮಗೆ. ಹೊರ್ಗಡೆ ಬಿಸಿಲಿಗೆ ಹೊಟ್ಟು ಬಂದಿದ ತಕ್ಷಣ ಆಯಾಸ ಆಗಿದ್ದಾಗ ಶಕ್ತಿ ಕೊಡುತ್ತೆ. ಇವಾಗ ರೋಡಲ್ಲಿ ಮಡಕೆಲಿ ಗಾಡೀಲಿ ಇಟ್ಕೊಂಡು ಮಾರ್ತಾ ಇದ್ದಾರೆ. ನಾನು ಮೊನ್ನೆ ಒಂದು ಕಡೆ ನೋಡಿದೆ, ಆ ಹುಡುಗಿ ಡಿಗ್ರಿ ಓದಿದ್ದಾಳೆ. ಡಿಗ್ರಿ ಓದಿ ಬೇರೆಯವ್ರ ಹತ್ರ ಎಲ್ಲ ಕೆಲಸ ಮಾಡೋಕ್ಕೆ ಬೇಡ ಅಂತೇಳಿ ಆ ಹುಡುಗಿ ಮಡಕೆಲಿ ragiambli ಇಟ್ಕೊಂಡು ಮಾರ್ತಾ ಇದ್ದಾರೆ. ನಾನು ಅವ್ರನ್ನ ಮಾತಾಡ್ಸೋಣ ಅಂದ್ಕೊಂಡೆ, ಒಬ್ರೊಬ್ರು ಮಾತಾಡೋಕ್ಕೆ ಇಷ್ಟಪಡಲ್ವಲ್ಲ, ಹಾಗಾಗಿ ತುಂಬ ಇವಾಗ ragiambli ತುಂಬ ಫೇಮಸ್ ಆಗ್ತಾ ಇದೆ. ರಾಗಿ ಮೊದಲು ಯಾರೂ ತಿಂತಾ ಇರಲಿಲ್ಲ, ಬಡವರ ಧಾನ್ಯ ಅಂತ ಕರಿತಾ ಇದ್ರು ರಾಗಿನ. ಇವಾಗ ರಾಗಿಗೆ ಎಷ್ಟು ರೇಟ್ ಆಗಿದೆ ಗೊತ್ತಾ? 10 ವರ್ಷದಿಂದ 7-8 ರೂಪಾಯಿ ಇತ್ತೇನೋ ರಾಗಿ, ಇವಾಗ 45 ರೂಪಾಯಿ 48 ರೂಪಾಯಿ ಆಗಿದೆ ಕೆಜಿ. ಇವಾಗ ಎಲ್ಲರೂ ಇವಾಗ ಸಿರಿಧಾನ್ಯ, ರಾಗಿಯಿಂದ ಹಿಡಿದು ಪ್ರತಿಯೊಂದು ಸಿರಿಧಾನ್ಯಕ್ಕೆ ಮೊರೆ ಹೋಗ್ತಾ ಇದ್ದಾರೆ. ಅದ್ರಲ್ಲಿ ಫಟಾಫಟ್ ಅಂತ ಒಂದು ಅಂಬ್ಲಿ ತುಂಬ ಒಳ್ಳೆಯದು, ತುಂಬ ಒಳ್ಳೆಯದು, ವೆಯ್ಟ್ ಲಾಸ್ ಆಗುತ್ತೆ. ನೀವು ಬೆಳಗ್ಗೆ ಏನು ತಿಂಡಿ ತಿನ್ನಬೇಡಿ, ಇದೊಂದು ಗ್ಲಾಸ್ ಕುಡೀರಿ, ಎಷ್ಟು ಬೇಗ ನಿಮ್ಗೆ ವೆಯ್ಟ್ ಲಾಸ್ ಆಗುತ್ತೆ ಗೊತ್ತಾ? ಬನ್ನಿ ಇವಾಗ ragiambli ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಈಗ ನೋಡಿ, ragiambliಗೆ ಏನೇನು ಬೇಕು ಅಂತ ಹೇಳಿದ್ರೆ, ಮೊದಲನೇದಾಗಿ ರಾಗಿ ಬೇಕು, ರಾಗಿ ಹಿಟ್ಟು. ನೀವು ರಾಗಿ ಹಿಟ್ಟು ಮನೇಲೇ ಬೀಸಿರ್ತೀರಾ ಇಲ್ಲ ಅಂಗಡೀಲಿ ರೆಡಿ ತರ್ತೀರಾ? ಅಂಗಡೀಲಿ ತರೋದ್ಕಿಂತ ನೀವು ಮನೇಲಿ ಬೀಸಿದ್ರೆ ತುಂಬ ಒಳ್ಳೆಯದು. ರಾಗಿ ಹಿಟ್ಟು ಬೇಕು, ಉಪ್ಪು ಬೇಕು, ಇಂಗು, ಜೀರಿಗೆ ಪುಡಿ. ನಾನು ಮನೆಯಲ್ಲೇ ಮಾಡಿಟ್ಕೊಂಡಿರ್ತೀನಿ ಜೀರಿಗೆ ಪುಡಿ. ಜೀರಿಗೆ ಪುಡಿ, ಮೊಸರು. ನಾವು ಇದನ್ನು ಮಜ್ಜಿಗೆ ಮಾಡ್ಕೊಳ್ಬೇಕು ಇವಾಗ. ನೋಡಿ, ಒಂದು ಅರ್ಧ ಈರುಳ್ಳಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಒಂದು ಹಸಿಮೆಣ್ಸಿನ್ಕಾಯಿ ದಪ್ಪ ದಪ್ಪ, ಯಾಕಂದರೆ ಪೇಸ್ಟ್ ಹಾಕ್ತಾರೆ, ನನಗೆ ಇದೇ ಖಾರ ಬಿಡುತ್ತಲ್ವ, ಬೇಸಿಗೆಗಾಲಕ್ಕೆ ಜಾಸ್ತಿ ಖಾರ ತಿನ್ನಬಾರ್ದು, ಹಾಗಾಗಿ ನಾನು ದಪ್ಪ ದಪ್ಪ ಹೆಚ್ಚಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಷ್ಟು ಬೇಕು. ಹೇಗೆ ಮಾಡೋದು ನೋಡೋಣ ಬನ್ನಿ. ನೋಡಿ, ಮೊದಲನೇಗೆ ಒಂದು ನೋಡಿ ಇಷ್ಟು ಹಾಕ್ಕೊಳ್ತೀನಿ ಒಂದು ದೊಡ್ಡ ಸ್ಪೂನಲ್ಲಿ. ನೋಡಿ, ಇಷ್ಟು ದೊಡ್ಡ ಸ್ಪೂನಲ್ಲಿ 1.5 ಸ್ಪೂನ್ ಹಾಕ್ಕೊಳ್ತೀನಿ ನಾನು.
ಒಂದು ಮುಕ್ಕಾಲು ನೀರು ಹಾಕೋಣ. ಅರ್ಧ ಲೀಟ್ರು ಇದು, ಅರ್ಧ ಲೀಟ್ರಲ್ಲಿ ಮುಕ್ಕಾಲು ಹಾಕಿದ್ದೀನಿ. ಗಂಟಿಲ್ದಂಗೆ ಫಸ್ಟ್ ಕಲಿಸ್ಕೊಳ್ಬೇಕು. ನೀವು ಈ ಥರ ಇಲ್ಲ ಅಂದರೆ ಕೈಯಲ್ಲೂ ಕಲಿಸ್ಕೊಳ್ಬೋದು. ಫಸ್ಟು ನೀವು ಗಂಟಿಲ್ದಂಗೆ ಕಲಿಸ್ಕೊಳ್ಳಿ. ಒಂಚೂರು ಗಂಟಿರಬಾರ್ದು, ಮುಖ್ಯ ಅದೇ ಇದರಲ್ಲಿ, ಇನ್ನೇನಿಲ್ಲ. ತುಂಬ ತಂಪು ಕೊಡುತ್ತೆ ನೋಡಿ, ಒಂಚೂರು ಗಂಟಿಲ್ಲ. ಈಗ ಇದನ್ನು ಕುದಿಯೋದಕ್ಕಿಡೋಣ. ಸ್ಟವ್ ಅಂಟಿಸ್ಕೊಂಡು ಕೈ ಬಿಡಬಾರ್ದು, ಗಂಟಾಗುತ್ತೆ. ಅಷ್ಟರೊಳಗಡೆ ನಾನು ಈ ಮೊಸರನ್ನ ಇದಕ್ಕೆ ಹಾಕ್ಕೊಂಬಿಡ್ತೀನಿ. ನೀವು ಇದಕ್ಕೆ ಮಿಕ್ಸಿಗೆ ಹಾಕ್ಕೊಂಡ್ರೂ ಒಳ್ಳೆಯದೇ, ಗಂಟು ಸಿಗಬಾರ್ದು. ಗಟ್ಟಿ ಗಟ್ಟಿ ಇರುತ್ತಲ್ಲ ಮೊಸರಲ್ಲಿ, ಅದು ಸಿಗಬಾರ್ದು. ಅದಕ್ಕೆ ನಾನು ಕಟ್ಟರ್ಗೆ ಹಾಕ್ಕೊಂಬಿಡ್ತೀನಿ. ಇಲ್ಲ ನೀವು ಕೋಲಿತ್ತು ಅಂದರೆ ಕಡ್ಗೋಲು, ಅದರಲ್ಲೂ ನೀವು ಮಾಡ್ಕೊಳ್ಬೋದು. ನೋಡಿ, ಈ ಥರ ಆಗಬೇಕು. ಇದೊಂದು ನೆನಪಲ್ಲಿ ಇಟ್ಕೊಳ್ಳಿ, ತಿರುಗಿಸ್ತಾನೇ ಇರಬೇಕು, ಇಲ್ಲಾಂದರೆ ಗಂಟಾದರೆ ಚೆನ್ನಾಗಿರಲ್ಲ. ನೋಡಿ ಈ ಥರ ಮನೆಯಲ್ಲೇ ಆದಷ್ಟು ರಾಗಿನ ಬೀಸೋದಕ್ಕೆ ನೋಡಿ, ಯಾಕಂದರೆ ಮನೆ ಹಿಟ್ಟಾದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಗಟ್ಟಿ ಆಗ್ತಾಯಿದೆ, ಇನ್ನೂ ಕುದ್ದಿಲ್ಲ, ಎಷ್ಟು ಗಟ್ಟಿ ಆಗ್ತಿದೆ ನೋಡಿ. ಹೊಟ್ಟೆ ಬೇಗ ತುಂಬೋಗುತ್ತೆ ಇದು, ನಿಮಗೆ ತುಂಬ ಹೊತ್ತು ಹೊಟ್ಟೆ ಹಸ್ವಾಗಲ್ಲ. ನೋಡಿ ಒಂಚೂರು ಗಂಟಿಲ್ಲ. ನೋಡಿ ನೋಡಿ ಕುದಿಯೋಕ್ಕೆ ಶುರು ಆಯ್ತಲ್ಲ. ಈ ಜೀರಿಗೆ ಪುಡಿ ಹಾಕ್ಕೊಳ್ಳೋಣ, ಸ್ವಲ್ಪ ಹಿಂಗೆ ಹಾಕ್ಕೊಳ್ಳೋಣ. ನೀವು ಹಿಂಗೆ ಹಾಕಿ ನೋಡಿ, ಅದು ಟೇಸ್ಟೇ ಬೇರೆ ಇರುತ್ತೆ, ತುಂಬ ಜೀರ್ಣ ಆಗುತ್ತೆ, ತುಂಬ ಒಳ್ಳೆಯದು ಇಂಗು. ಉಪ್ಪು ಹಾಕ್ಕೊಳ್ಳೋಣ. ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ, ತುಂಬ ಜಾಸ್ತಿ ಉಪ್ಪು ಹಾಕಬೇಡಿ, ಯಾಕಂದರೆ ಬೇಸಿಗೆಗಾಲಕ್ಕೆ ಉಪ್ಪು ಜಾಸ್ತಿ ತಿನ್ನಬಾರ್ದು. ನೋಡಿ ಹಸಿದಲ್ವ ರಾಗಿ ಹಿಟ್ಟು, ಹಾಗಾಗಿ ಚೆನ್ನಾಗಿ ಕುದಿಬೇಕು. ನೋಡಿ ಇಷ್ಟು ಕುದ್ರೆ ಸಾಕು. ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಇದು ತಣ್ಣಗಾದ್ಮೇಲೆ ನೀವು ಮಜ್ಜಿಗೆನ ಬೆರೆಸ್ಬೇಕು. ತಣ್ಣಗಾಗಲಿ ಇದು, ಬಿಸಿಲಿ ಮಜ್ಜಿಗೆ ಬೆರೆಸ್ಬೇಡಿ. ನೋಡಿ ಫುಲ್ಲು ತಣ್ಣಗಾದ್ಮೇಲೆ ನೀವು ಮಜ್ಜಿಗೆ ಬೆರೆಸ್ಕೊಬೇಕಾಗತ್ತೆ.
ಈಗ ಇದೆಲ್ಲ ಹಾಕೋಣ. ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ. ನಿಮಗೆಷ್ಟು ಇದು ಸ್ವಲ್ಪ ತೆಳ್ಳಗೂ ಇರಬಾರ್ದು, ಗಟ್ಟಿನೂ ಇರಬಾರ್ದು. ನೋಡಿ, ಗಂಟೇನೂ ಇಲ್ಲ ನೋಡಿ ಮೊಸರಲ್ಲಿ. ಮೊಸರಲ್ಲಿ ಗಂಟು ಗಂಟಿದ್ರೆ ಕುಡಿಬೇಕಾದ್ರೆ ಚೆನ್ನಾಗಿರಲ್ಲ. ಒಬ್ರೊಬ್ರು ಏನು ಮಾಡ್ತಾರೆ, ರಾತ್ರಿಯೇ ಮಾಡಿಟ್ಬಿಡ್ತಾರೆ ರಾಗಿದ್ದು. ಬೆಳಗ್ಗೆ ಎದ್ದು ಮಜ್ಜಿಗೆ ಬೆರೆಸ್ಕೊಂಡು ಕುಡಿತಾರೆ, ಅದು ತುಂಬ ತಂಪದು. ನೋಡಿ, ರೆಡಿ ಆಯಿತು ನೋಡಿ ನಮ್ಮದು ragiambli. ಇಷ್ಟು ಹದ ಇರಲಿ, ತುಂಬ ನೀವು ನೀರು ಮಾಡ್ಕೊಳ್ಬೇಡಿ, ತುಂಬ ಗಟ್ಟಿನೂ ಬೇಡ, ಇಷ್ಟು ಹದ ಇದ್ದರೆ ಸಾಕು. ಮಡಿಕೆಯಲ್ಲೇ ಕುಡಿದ್ರೆ ತುಂಬ ಒಳ್ಳೆಯದು. ನೋಡಿ, ಒಂದು ಮಡಕೆ ಆಗುತ್ತೆ. ಮಡಕೆಯಲ್ಲೇ ಇಟ್ಕೊಂಡು ಕುಡಿದ್ರಂತೂ ಸೂಪರ್. ಮೇಲೆ ಸ್ವಲ್ಪ ragiambli ready. ತುಂಬ ಚೆನ್ನಾಗಿರುತ್ತೆ, ಬಿಸಿಲಿಗೆ ತುಂಬ ಒಳ್ಳೆಯದು. ಡಯಟ್ ಮಾಡೋರ್ಗಂತೂ ಒಳ್ಳೆಯ ಆಹಾರ ಇದು. ದಯವಿಟ್ಟು ಒಂದು ಸರಿ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟಲ್ಲಿ ಹೇಳಿ. ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you.